ನಿನ್ನೆ ನೀವು ತಗೊಂಡಂತಹ ನಿರ್ಧಾರಕ್ಕೆ ಫ್ಯಾಕ್ಟ್ರಿ ಮಾಲೀಕರು ನಮ್ಮ ಕೈಲಿ ಅಷ್ಟು ಕೊಡೋಕ್ಕಾಗಲ್ಲ ನಾವು ಮೂರು ಸಾವಿರದ ಇನ್ನೂರು ರೂಪಾಯಿ ಮಾತ್ರ ಕೊಡ್ತೀವಿ ಅಂತ ಹೇಳಿದರು ಮುರುಗೇಶ್ ನಿರಾಣಿ ಅವರು ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ನಮಗೆ ಹೇಳಿದ್ದೆ ಒಂದು ಇವರು ಮಾಡಿದ್ದೆ ಒಂದು ಅಂತ ಏನಿಲ್ಲ ಅವರು ಎದುರುಗಡೆ ಹೇಳಿರೋದು ಹೇಳಿದಿರೋದು ಒಂದು ಮಾಡಿರೋದು ಅಲ್ಲ ಅವರು ಹೇಳಿದ್ರು ಹೇಳಿದ್ದೀನಿ ಸಿ ಅವರು ಜೂಮ್ನಲ್ಲಿ ಬಂದು ಜಿಲ್ಲಾಧಿಕಾರಿ ಹೇಳೋವರೆಗೂ ಕೂಡ ಒಪ್ಪಿರಲಿಲ್ಲ ಮೂರು ಸಾವಿರದ ಇನ್ನೂರು ರೂಪಾಯಿ ಜಿಲ್ಲಾಧಿಕಾರಿ ಬಂದು ಮೇಲೆ ಒಪ್ಕೊಂಡ್ರು ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ ಐವತ್ತು ರೂಪಾಯಿನ ಫ್ಯಾಕ್ಟ್ರಿಯವ್ರು ಕೊಡಬೇಕು ಸರ್ಕಾರ ಐವತ್ತು ರೂಪಾಯಿ ಕೊಡ್ತದೆ ಡಿ ಸಿ ಏನು ಹೇಳಿದ್ದಾನೆ ಹತ್ತು ಪಾಯಿಂಟ್ ಎರಡು ಐದಕ್ಕೆ ಮೂರು ಸಾವಿರದ ನೂರು ರೂಪಾಯಿ ಪ್ಲಸ್ ನೂರು ರೂಪಾಯಿ ಈಗ ನಾವು ನಿನ್ನೆ ತೀರ್ಮಾನ ಮಾಡಿರೋದು ನೂರು ರೂಪಾಯಿ ಮೇಲೆ ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ಇದ್ರೆ ಮೂರು ಮೂರು ಸಾವಿರದ ಇನ್ನೂರು ಪ್ಲಸ್ ನೂರು ಡಿ ಸಿ ಮೂರು ಸಾವಿರದ ಇನ್ನೂರು ಹೇಳಿದ್ರು ಬೆಳಗಾವಿನ ಡಿ ಸಿ ಅದ್ರ ಮೇಲೆ ನೂರು ರೂಪಾಯಿ ಅಂದರೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಈಗ ಆದೇಶ ಇಶ್ಯೂ ಆಗ್ತದೆ ಅಲ್ಲಿ ಹೋಗಿ ರೈತರಿಗೆ ನಮ್ಮ ಶಿವಾನಂದ ಪಾಟೀಲ್ ಹೋಗಿ ಅಲ್ಲೇ ಅನೌನ್ಸ್ ಮೇಲೆ ರಿಯಾಯಿತಿ ಕೊಟ್ರೆ ಮಾತ್ರ ತೆರಿಗೆ ಕಡಿಮೆ ಮಾಡಿದ್ರೆ ಮಾತ್ರ ನಾವು ಸರ್ಕಾರದ ಮೀಟಿಂಗ್ ಮಾಡ್ತೀನಿ ಅಂತ ನಿಮ್ದೆ ಜಾಸ್ತಿ ಆಗಿ ನೀವು ಪರ ನೀವು